ಹಾಡವನಿಗಿರ್ಬೇಕು ಕಂಠ, ಕುತ್ತ ಕೇಳೋರಿಗಿರ್ಬೇಕು ಸೊಂಟ.
ಸಟ್ಟ ಸಟ್ಟ.
ಹಾಡವ್ರಿಗಿರ್ಬೇಕು ಕಂಠ, ಕುತ್ತ ಕೇಳೋರಿಗಿರ್ಬೇಕು ಸೊಂಟ.
ಹಾ.
ಪದ ಹಾಡಿದ್ರ ಮಗಲನ ಮೇಳಿಗೆ ಹಚ್ಚದಂಗ ಆಗಿರ್ಬೇಕು ಕರೆಂಟ.
ಎಲ್ಲಿ ಹಚ್ಚದಂಗ ಇರ್ಬೇಕು ಕರೆಂಟ? ಕಾಲಿಗರ ಕೈಗರ ಮತ್ತೆ. ಹೌದು ಹೌದು.
ಹೇಳಿದ್ರ ಅವ್ರು,
ಯಾರು ಹೇಳಿದ್ರಪ್ಪ ಮಾತ?
ನಿಮ್ಮ ಅಪ್ಪನ ಹತ್ತು ಅವತಾರ ಇದ್ರ ನಮ್ಮ ಅವನ ಹನ್ನೊಂದು ಅವತಾರ ತೋರಿಸ್ತೇನೆ.
ಹೌದು. ಹಾ.
ನಿಮ್ಮ ಅಪ್ಪನ ಹನ್ನೊಂದು ಅವತಾರ ತೋರಿಸಿದ್ರ ಹನ್ನೆರಡು ಅವತಾರ ತೋರಿಸ್ತೇನೆ.
ಲೇ, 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 ಲೇ.
ಇಲ್ಲಿ ಒಂದು ಮಾತು ಹೇಳ್ತೀನಿ ಮಾಸ್ತರ್ ನಿನಗ.
ಏನ್ರಿ ಮಾತ?
ಮನಮಿ ಮುತ್ಯವರು, ನಡೆದಾಡುವ ದೇವರು, ಗಾನ ಕೋಗಿಲೆ
ಹಾ, ಮುತ್ಯಾರು. ಹೌದು ಹೌದು, ಸಿದ್ಧರತ್ನ.
ಸಿದ್ಧರತ್ನ ಮದಗೊಂಡ ಅಪ್ಪಾಜಿಯವರು ಒಂದು ಪದ್ಯ ಬರೆದ್ರ ಅವರು.
ಯಾ ಪದ್ಯಾರಿ?
ಏನು ಬರೆದ್ರು ಗೊತ್ತದನು?
ಹಾ.
ಹತ್ತ ಅವತಾರ ತಾಳಿದ ದೇವಿ ನೀನ್ಯಾದೆ,
ಹತ್ತ ಅವತಾರ ತಾಳಿದ ದೇವಿ, ಆದಿಶಕ್ತಿ ಆದಿ ಮಾಯಿ,
ಕೆರಕನಲ್ಲಿ ಲಕ್ಷ್ಮಿ ತಾಯಿ,
ಭಕ್ತರ ನೀನೇ ಕಾಯಿ,
ಆ ಕೆರಕನಲ್ಲಿ ಲಕ್ಷ್ಮಿ ತಾಯಿ.
ಭಕ್ತರನ್ನೆಲ್ಲ ನೀನೇ ಕಾಯಿ.
ನಡೆದಾಡುವ ದೇವರು ಹತ್ತು ಅವತಾರ ಅಂತೇಳಿ ಅವ್ರು ಬರ್ದಾರ.
ಹೌದು.
ನೀ ಹನ್ನೆರಡು ಅವತಾರ ತೋರಿಸ್ತಿ ಅಂದ ಬಳಕ ನಿನ್ನಟ್ಟು ಶಾಣಿನೇ ಯಾರು ಇಲ್ಲತ್ತೆ ನಾನು.
ಎಲ್ಲಿವರೆ ಬರ್ತಾ ಇರ್ತೀನ ಅವತಾರಟ್ಟು? ಇದೇ ಅವತಾರ.
ಹಂಗಲ್ಲ, ಇದ್ದಿದ್ ಹೇಳ್ರಿ, ಇದ್ದಿದ್ ಹಾಡ್ರಿ.
ಹಾ. ಎರಡು ಅವತಾರ ಇವೆ ಇರ್ಬೇಕು.
ನಡೆದಾಡುವ ದೇವರು ಬರ್ದಾರ, ಹತ್ತು ಅವತಾರ ತಾಯಿ ಅಂತೇಳಿ ಬರ್ದಾರ.
ಹಾ. ಹೌದು.
ನೀ ಹನ್ನೆರಡು ಅವತಾರ ತೋರಿಸ್ತಿ ಅಂದ ಬಳಕ ನೀ ಅವ್ರಕ್ಕಿಂತ ಹೆಚ್ಚಿನವಾದಿ ಅಲ್ಲೇನು?
ಬಹುತೇಕ ಎರಡು ಅವತಾರ ಇವೇ ಇರ್ಬೇಕತ್ತಿನ. ದಾರು ಮಾರೋದು, ಪಟ್ಟಿ ಅಂಗಡಿ ಪಾರು, ಇವು ಎರಡು ಕೂಡಿ ಹನ್ನೆರಡು ಆದವು ಅಂತಿನ.
ಹಾ, ಇದಕ್ಕೆ ಹಿಡ್ಕೊಂಡು ಅಂದಿರ್ಬೇಕು ಅವ್ರು.
ಹೌದು.
ಇನ್ನ ಒಂದು ಮಾತು ಹೇಳಿದರು, ನಿಮ್ಮ ತಾಯಿ ನಮ್ಮ ತಾಯಿ ಕಿತ್ತ ನಿಮ್ಮ ಅಪ್ಪ ಎಲ್ಲಿ ಹೆಚ್ಚಿಗೆ ಆಗ್ಯಾನ?
ಏನ್ ಮಾತ? ಹಾ. ಎಲ್ಲಿ ಹೆಚ್ಚಿಗಾಗ್ಯಾನ?
ನಮ್ಮವ್ವ ಮನಸ್ಸು ಮಾಡಿದ್ರು ಉಳಿಸ್ತಾಳ.
ಹಾ. ಅಬ್ಬಾ. ಹಾ.
ಒಂದ್ ಸ್ವಲ್ಪ ಶಾಂತತೆ ಕಾಪಾಡ್ರಿ, ಒಂದ್ ಹತ್ತು ನಿಮಿಷನ್ಯಾಗ ಮುಗಿಸ್ತೀನಿ ನಾನು.
ಹೌದು.
ಇವ್ರವ್ವ ಎಲ್ಲಿ ಉಳಿಸ್ಯಾಳ ಅನ್ನೋದು ನಾನು ಮುಗಿಸ್ತೀನಿ ನಾನು.
ಹೌದು.
ಗಂಡ ಹೆಂಡತಿಗೆ ಇಬ್ರು ಗಂಡಸ್ ಮಕ್ಳು ಹುಟ್ಟಿ ಬಂದ್ರು.
ಹೌದು, ಗಂಡ ಹೆಂಡತಿಗೆ.
ಇಬ್ರು ಗಂಡಸ್ ಮಕ್ಳು ಹುಟ್ಟಿ ಬಂದ್ರು.
ಹೌದು, ಇಬ್ರೇ.
ಇಬ್ರೇ ಗಂಡಸ್ ಮಕ್ಕಳು ಹುಟ್ಟಿ ಬಂದ ಕೂಡಲೇನೆ ತಾಯಿ ತಂದೆ ಇಬ್ರು ತೀರ್ಕೊಂಡ್ರು.
ಹಾ. ತೀರ್ಕೊಂಡ್ರು.
ತೀರ್ಕೊಂಡ್ರು.
ಹಾ.
ದೊಡ್ಡವನಿಗೆ ಹತ್ತು ವರ್ಷ ವಯಸ್ಸಿತ್ತು, ಸಣ್ಣವನಿಗೆ ಎರಡು ವರ್ಷ ವಯಸ್ಸಿತ್ತು.
ಇತ್ತು.
ಆ ಸಣ್ಣ ತಮ್ಮಗ ತಗೊಂಡು ಅಣ್ಣ ತಿರ್ಗಾಡ್ಲಕತ್ತ, ಯಾರು ಕರೆದು ಒಂದ್ ಚರಿಗೆ ನೀರು ಕೊಡ್ಲಿಲ್ಲ.
ನೀರ್ ಕೊಡ್ಲಿಲ್ಲ.
ಪರದೇಶ ಮಕ್ಕಳಿದ್ದು, ಯಾರು ಕರೆದು ಒಂದ್ ಚರಿಗೆ ನೀರು ಕೊಡ್ಲಿಲ್ಲ.
ಹೌದು. ಹಾ.
ಆ ಬಡತನ ಪರಿಸ್ಥಿತಿ ಇತ್ತು, ಮಕ್ಕಳಿಗೆ ಊಟದ ಕೊರತೆ ಬರ್ಲಕತ್ತು.
ಹೌದು. ಬರ್ಲಕತ್ತು.
ಆ ಊಟದ ಸಲುವಾಗಿ ಹತ್ತು ವರ್ಷದ ಹುಡುಗ ಮಂದಿ ಹೊಲ ಮಾಡ್ಲಕತ್ತ.
ಮಾಡ್ಲಕತ್ತ.
ಮಂದಿ ಹೊಲ ಮಾಡ್ತಿದ್ದ ತಮ್ಮಗ ಹಳ್ಳಿಲಿ ಹಾಲು ಹಾಕಿ ಜ್ವಾಕಿ ಮಾಡ್ತಿದ್ದ.
ಹೌದಪ್ಪ, ಹೌದು.
ಜ್ವಾಕಿ ಮಾಡ್ತಿದ್ದ.
ಹಾ.
ತಮ್ಮ ಬೆಳೆದು ಆರು ವರ್ಷದ ಆದ.
ಆದ.
ಆರು ವರ್ಷ ಆದವ ಆದ ಅಣ್ಣ ಒಂದು ದಿವಸ ಬೇಸಿಗೆ ದಿವಸದಾಗ ಹೊಲದಾಗ ಗಳ್ಯಾ ಹುಡಿದ.
ಹೌದು.
ಗಳ್ಯಾದ ಬೆನ್ನ ಹತ್ತಿ ತಮ್ಮ ಬಿಸಿಲಾಗ ತಿರ್ಗ್ಯಾಳಕತ್ತು.
ಹಿಂದಿಂದ.
ಹಿಂದಿಂದ ಬಿಸಿಲಾಗ ತಿರ್ಗಾಡೋದು ನೋಡಿ ಅಣ್ಣ ತಾನ, ನನ್ನ ತಮ್ಮ ನನ್ನಂಗ ಹೈರಾಣ ಆಗೋದು ಬೇಡ, ಇವನಿಗೆ ನೆಳ್ಳಾಗಿಡ್ಬೇಕು, ಅಂದಾಗೆ ನನ್ನ ಹಡ್ದವ್ರ ಆತ್ಮಕ್ಕೆ ಶಾಂತಿ ಸಿಗ್ತ ತಿಳ್ಕೊಂಡು ತಮ್ಮಗ ಸಾಲಿಗೆ ಹಚ್ಚದ.
ಹೌದಪ್ಪ ಹೌದು. ಏನಂತಾನ? ಬೇಡ ಬೇಡ. ಹೌದು. ಹ್ಮ್ ಹಚ್ಚದ.
ತಮ್ಮ ಸಾಲಿ ಕಲಿತಿದ್ದ, ಅಣ್ಣ ಮಂದಿ ಹೊಲ ಮಾಡ್ತಿದ್ದ.
ಹೌದು.
ಮಂದಿ ಹೊಲ ಮಾಡ್ಕೋತೆ ಮಾಡ್ಕೋತೆ ಹದಿನೈದು ಎಕರೆ ಹೊಲ ಗಳಿಸದ ಅಣ್ಣ.
ಯಾರು ಅಣ್ಣ? ಹ
ಹದಿನೈದು ಎಕರೆ ಹೊಲ ಗಳಿಸದ ತಮ್ಮಗ ರೊಕ್ಕ ತುಂಬ್ತಿದ್ದ, ಸಾಲಿ ಕಲಿಸ್ತಿದ್ದ.
ಕಲಿಸ್ತಿದ್ದ.
ಊರನ್ ಹಿರಿಯರಲ್ಲಕತ್ರು, ತಾಯಿ ತಂದೆ ಇರ್ಲಾರ್ದ ಪರದೇಶ ಮಗ ದುಡ್ದು ಹದಿನೈದು ಎಕರೆ ಹೊಲ ಗಳಿಸದ, ದೊಡ್ಡವಾಗ್ಯಾನ.
ಏನಂತ? ಪರದೇಶಿ ಮಗ ಹೌದು. ಹೌದ್.
ಇವನಿಗೊಂದು ಲಗ್ನ ಮಾಡ್ಬೇಕಂತ ತಿಳಿದುಕೊಂಡು ಊರನ್ ಹಿರಿಯರು ಕೂಡಿಕೊಂಡು ಅಣ್ಣಗೊಂದು ಲಗ್ನ ಮಾಡಿದ್ರು.
ಲಗ್ನ ಮಾಡಿದ್ರು.
ಅಣ್ಣನ ಹೆಂಡತಿ ನಡ್ಲಿಕ್ ಮನೆಗೆ ಬಂದಳು.
ಬಂದ್ರು.
ದೇವ್ರ ಮಕ್ಳು ಕೊಟ್ಟ, ಐದಾರು ಮಕ್ಳು ಹುಟ್ಟುದು.
ಹುಟ್ಟುದು.
ಐದಾರು ಮಕ್ಳು ಹುಟ್ಟುದು. ತಮ್ಮನ ಸಾಲಿನ ಮುಗಿತ್ತು.
ಮುಗೀತು.
ಅರ್ಜಿ ಹಾಕಿದ, ಅಪ್ಲಿಕೇಶನ್ ಹಾಕಿದ, ನೌಕರಿ ಆಗಿತ್ತು. ಒಂದೇ ವಿಷಯದೊಳಗೆ ತಮ್ಮ ಕಡಿಮೆ ಬಿದ್ದಿದ್ದ.
ಹೌದು.
ಕಡಿಮೆ ಬಿದ್ದಿದ್ರ ಸಲುವಾಗಿ ಅಧಿಕಾರಿಗಳು ಲಂಚ ಕೇಳಿದ್ರು, ರೊಕ್ಕ ಕೇಳಿದ್ರು.
ರೊಕ್ಕ ಕೇಳಿದ್ರು. ಹ
ರೊಕ್ಕ ಕೇಳಿದ ಕೂಡಲೇ ತಮ್ಮ ವಿಚಾರ ಮಾಡ್ತಾನ, ಮೊದಲೇ ನನ್ನ ಅಣ್ಣ ಬಿಸಿಲಾಗ ದುಡ್ದು ಹೈರಾಣ ಆಗ್ತಾನ, ಲಂಚದ ವಿಷಯ ನಮ್ಮ ಅಣ್ಣನ ಮುಂದೆ ಹೇಳ್ತಿದ್ರೆ ನಮ್ಮ ಅಣ್ಣ ಇನ್ನೂ ಎಷ್ಟು ಹೈರಾಣಕ್ಕೆ ಬೀಳ್ತಾನ, ನಾನೇ ನಮ್ಮ ಅಣ್ಣಗ ಹೈರಾಣಕ್ಕೆ ಹಾಕದಂಗ ಆಗ್ತದೆ ತಿಳ್ಕೊಂಡು ಅಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಹೇಳ್ತಾನ, ನೋಡ್ರಿ ಒಮ್ಮೆ ಇಷ್ಟು ರೊಕ್ಕ ತಗೊಂಡ್ ಬಾ ಅಂದ್ರೆ ನಾ ಎಲ್ಲಿಯೂ ತಗೊಂಡ್ ಬರ್ಲಿ,
ಏನಂತ? ಅಕ್ಕನ. ಹ ಏನ್ ಹೇಳ್ತಾನ್ರಿ? ಎಲ್ಲಿ ತಗೊಂಡು ಬರ್ಲಿ?
ನಾ ಊರಿಗೆ ಹೋಗಿ ಬರ್ತೇನೆ.
ಹೌದು.
ಊರಿಗೆ ಹೋಗಿ ಬರ್ಲಿಕ್ಕೆ ನನಗೆ ಟೈಮ್ ಆಗ್ತದ, ದಿವಸಗಳು ಹೋಗ್ತಾವ.
ಹೊಕ್ಕಾವ.
ಹೋಗಿ ರೊಕ್ಕ ತಗೊಂಡು ಬಂದು ತುಂಬಿ ಡ್ಯೂಟಿಗೆ ಜಾಯಿನ್ ಆಗ್ತೀನಿ ಅಂದ ತಮ್ಮ.
ಹೌದು ಹೌದು.
ಅಧಿಕಾರಿಗಳು ಯಾಕಾಗಲ್ಲ ಅಂದ್ರು.
ಯಾಕಾಗಲ್ಲ ಅಂದ್ರು?
ಊರಿಗೆ ಬಂದ ಊರಿಗೆ ಬಂದ ಅಣ್ಣನ ಮುಂದೆ ಹೇಳ್ಬೇಕಂತ ನಾ ಬಾಯಾಗಿನ ಮಾತು ಬರಲ್ಲಾಗ್ಯಾವ.
ಬಂದ. ಹಾ ಹೌದು. ಯಾಕ್ರಿ?
ಯಾಕಂತ ಕೇಳಿದ್ರೆ ತಂದಿನೂ ಅವನೇ ಆಗಿದ್ದ, ತಾಯಿನೂ ಅವನೇ ಆಗಿದ್ದ.
ಹೌದಾ? ಶಾಂತಿದ ಮೊದಲ ಅಣ್ಣಗ.
ಪ್ರೇಮ ಇತ್ತು, ಪ್ರೀತಿ ಇತ್ತು, ಅಣ್ಣನ ಮ್ಯಾಗ ಪ್ರೇಮ ಇತ್ತು.
ಹೌದು. ಹಾ
ಅಣ್ಣನ ಮ್ಯಾಗಿನ ಪ್ರೇಮದಿಂದ ಆ ತನ್ನ ಮಾತ ಯಾರ ಮುಂದೆ ಅಣ್ಣನ ಮುಂದೆ ಹೇಳಿರ್ತಾನ, ಹೊಟ್ಟೆಯಾಗಿ ಇಟ್ಟುಕೊಂಡ ಇಟ್ಟುಕೊಂಡ ಒಂದು ದಿವಸ ವಿಚಾರ ಮಾಡ್ತಾನ ಅವ, ಹಿಂಗೆ ನಮ್ಮ ಅಣ್ಣನ ಋಣದಾಗ ನಾನು ಎಷ್ಟು ದಿವಸ ಕೂತು ಊಟ ಮಾಡ್ಲಿ,
ಇಟ್ಟುಕೊಂಡ. ಹಾ ಏನಂತ? ಎಷ್ಟು ದಿವಸ ಕೂತು ಊಟ ಮಾಡ್ಲಿ?
ನಮ್ಮ ಅಣ್ಣ ಬಿಸಿಲಾಗ ದುಡ್ದು ಹೈರಾಣ ಆಗ್ತಾನ, ನಾನು ಸ್ವಲ್ಪ ಅವನ ಕೈಯಾಗ ಕೆಲಸ ಮಾಡ್ಬೇಕಂತ ತಿಳಿದುಕೊಂಡು ಹೊಲಕ್ಕೆ ಹೋಗಿ ಅಣ್ಣನ ಕೈಯಾಗ ಕೆಲಸ ಮಾಡ್ಲಕತ್ತ.
ಹೌದಪ್ಪ ಹೌದು. ಮಾಡ್ಲಕ್ಕಂತ.
ಅಣ್ಣ ನೋಡ್ದ, ನೋಡತ್ತಾನ, ತಮ್ಮ ನಿನಗ್ ಹಿಂಗ ಹೈರಾಣ ಆಗಲಿಕ್ಕೆ ಸಾಲಿ ಕಲಿಸಿಲ್ಲೋ, ನೀ ನೌಕರಿ ಮಾಡ್ಕೋ, ನೌಕರಿ ಮಾಡ್ಕೊಂಡಾಗೆ ನನ್ನ ಹಡ್ದವ್ರ ಆತ್ಮಕ್ ಶಾಂತಿ ಸಿಗ್ತದ, ನನಗ ಖುಷಿ ಆಗ್ತದ, ನನಗ ಖುಷಿ ಪಡಿಸೋ ತಮ್ಮ ಅಂದ.
ನೋಡ್ದ. ಏನಂತ? ಹಾ ಹೌದು. ಹಾ ಹೌದು. ಅಂದ.
ಅವಾಗ ತಮ್ಮ ಹೇಳ್ತಾನ ಬಾಯಿ ಬಿಟ್ಟು, ಅಣ್ಣ ನೀ ಖುಷಿ ಪಡೋ ಟೈಮ್ ಅವಾಗೆ ಬಂದಾದ.
ಏನ್ ಹೇಳ್ತಾನ್ರಿ? ಹಾ ಬಂದಾನ.
ಅಧಿಕಾರಿಗಳ ಲಂಚ ಕೇಳ್ಯಾರಣ್ಣ, ಈ ರೊಕ್ಕದ ಸಲುವಾಗಿ ನಿನ್ನ ಮುಂದೆ ಹೇಳಾರ ಬಟ್ಟಕ್ಕ ನನ್ನ ಮನಸ್ಸಿನಾಗ ಇಟ್ಟುಕೊಂಡಿನಂದ.
ಹಾ ಹೌದು.
ಅವಾಗ ಅಣ್ಣ ಅತ್ತಾನ, ತಮ್ಮ ತಾಯಿ ತಂದೆ ಆಸ್ತಿ ಅಂತೂ ಏನೂ ಇಲ್ಲ, ನನ್ನ ಕೈ ಮ್ಯಾಗ ಹದಿನೈದು ಎಕರೆ ಹೊಲ ಗಳಿಸೀನಿ, ಒಂದು ಬಿಲ್ಡಿಂಗ್ ಮನಿ ಗಳಿಸೀನಿ, ನಿನ್ನ ನೌಕರಿ ಸಲುವಾಗಿ ನನ್ನ ಹೊಲಾನೇ ಹೋಲಿ ಮನಿನೇ ಹೋಲಿ, ನೀ ಮಾತ್ರ ಹೈರಾಣ ಆಗೋದು ಬೇಡ ಅಂದ ಅಣ್ಣ.
ಏನತ್ರಿ? ಹಾ ಏನು ಇಲ್ಲ, ಗಳಿಸ್ತೇನೆ. ಹೌದು. ಹಾ ಹೌದು.
ತಮಗೂ ಖುಷಿ ಆಯ್ತು.
ಖುಷಿ ಆಯ್ತು.
ಹದಿನೈದು ಎಕರೆ ಹೊಲ ಬ್ಯಾಂಕಿಗೆ ಮಾಟ್ಕೇಸ್ ಮಾಡಿ ರೊಕ್ಕ ತಗೊಂಡು ಬಂದ, ಕಡಿಮೆ ಬಿದ್ದು.
ಬಂದ. ಹೌದು.
ಊರನ್ ಹಿರಿಯರ ಕೈ ಕಾಲು ಹಿಡಿದು ಸಾಲ ತಗೊಂಡು ಬಂದು ತುಂಬಿ ತಮ್ಮಗ ನೌಕರಿ ಮಾಡಿಸದ.
ಹಾ
ಸುರವಿಗೆ ತಮ್ಮಗ ಮೂವತ್ತೈದು ಸಾವಿರ ರೂಪಾಯಿ ಪಗಾರ ಬರ್ತಿತ್ತು.
ಬರ್ತಿತ್ತು ಮೂವತ್ತೈದು ಸಾವಿರ.
ಎಷ್ಟು ಬರ್ತಿತ್ತು? ಮೂವತ್ತೈದು ಸಾವಿರ ರೂಪಾಯಿ ಪಗಾರ ಬರ್ತಿತ್ತು.
ಹೌದು.
ಭಾರಿ ಸಂಸಾರ ನಡೆದಿತ್ತು.
ನಡೆದಿತ್ತು.
ಒಂದ್ ದಿವಸ ಅಣ್ಣಿದ್ದ ಹೊಲಕ್ಕೆ ಹೊಂಟಿದ, ಊರನ್ ಹಿರಿಯರು ಕರೆದು ಕೇಳ್ತಾರ, ಏ ತಮ್ಮ, ನಿನ್ನಂಗ ನಮ್ಮ ಊರಾಗೆ ಯಾರು ಸಂಸಾರ ಮಾಡ್ಲಿಲ್ಲೋ, ತಾಯಿ ತಂದಿ ಇರ್ಲಾರ್ದ ಪರದೇಶ ಮಕ್ಕಳು, ದುಡ್ದು ಹದಿನೈದು ಎಕರೆ ಹೊಲ ಗಳಿಸಿದಿ, ರೊಕ್ಕ ತುಂಬಿ ತಮ್ಮಗ ನೌಕರಿ ಮಾಡಿಸಿದಿ, ನಿಮ್ ಮುಂದೆ ಯಾರು ಇಲ್ಲ, ನಮ್ಮ ಊರಾಗ ನೀವ್ ಇದ್ದಿದ್ದೆ ನಮ್ಗೆ ಹೆಮ್ಮೆ ಅಂತೇಳಿ ಖುಷಿದಿಂದ ಮಾತಾಡಿದ್ರು.
ಹಾ ಏನಂತ? ಹಾ ಹೌದು. ಹಾ ಗಳಿಸಿದೆ. ಹೌದು. ಹಾ ಹೌದು.
ಇನ್ನ ಒಂದು ಮಾತು ಹೇಳ್ತಾರ ಅವ್ರು, ತಮ್ಮ ನಿಂದು ಲಗ್ನ ಆಗ್ಯದ, ಮಕ್ಕಳು ಹುಟ್ಟ್ಯಾವ, ನಿನ್ನ ತಮ್ಮನ ದೊಡ್ಡವಾಗ್ಯಾನ, ನಿನ್ನ ತಮ್ಮಂದೊಂದು ಲಗ್ನ ಮಾಡಿಬಿಡು, ನಿನ್ನ ಭಾರ ಹಿಡ್ದಂಗ ಆಗ್ತದಂದ್ರು.
ಏನು ಮಾತಾ? ಹುಟ್ಟ. ಹೌದು. ಹೌದು.
ಅವ್ರು ಹೇಳೋದನ್ನ ಕರೆಕ್ಟ್ ಅದ, ನನ್ನ ತಮ್ಮಗನು ನೌಕರಿ ಆಗ್ಯಾದ, ಒಂದ್ ಹೆಣ್ಣು ತೆಗೆದು ನನ್ನ ತಮ್ಮಗ ಲಗ್ನ ಮಾಡ್ಬೇಕಂತ ತಿಳಿದುಕೊಂಡು ಒಂದ್ ಹೆಣ್ಣು ತೆಗೆದು ತಮ್ಮಗ ಲಗ್ನ ಮಾಡ್ದ.
ಹೌದು. ಹಾ ಹಾ
ತಮ್ಮನ ಹೆಂಡತಿ ನಡ್ಲಿಕ್ ಮನಿಗೆ ಬಂದಳು, ತಮ್ಮನ ಹೆಂಡತಿ ನಡ್ಲಿಕ್ ಮನಿಗೆ ಬಂದಳು, ಇವ್ರವ್ ಮನಿಗೆ ಬಂದಳು.
ಮನೆಗೆ ಬಂದಳು. ಹೌದು. ಬಂದ್ರು.
ಬಂದ್ರು ಆ ತಮ್ಮನ ಹೆಂಡತಿ ತಲೆಯಾಗ ಬ್ಯಾರೆ ಓಡಾಡಕತ್ತು.
ಹಾ ಏನ್ ಬೇರೆ ರೀಪ?
ಲಗ್ನ ಆಗಿನ ಒಂದು ತಿಂಗಳೂ ಆಗಿಲ್ಲ, ಏನ್ ಓಡಾಡಕತ್ತ ಕೇಳಿದ್ರ, ನಮ್ ಬಾವರೇ ಹೊಲದೊಳಗ ದುಡಿತಾನ, ಇನ್ಕಮ್ ಏನೂ ಇಲ್ಲ, ನಮ್ ಬಾವಂದ ಏನೂ ಇಲ್ಲ, ನನ್ನ ಗಂಡಗ ಮೂವತ್ತೈದು ಸಾವಿರ ರೂಪಾಯಿ ಪಗಾರ ಅದ, ಹೆಂಗರೆ ಮಾಡಿ ನನ್ನ ಗಂಡಗ ತಗೊಂಡು ನಾ ಬ್ಯಾರಿ ಆದಂದ್ರ ನನ್ನ ರೊಟ್ಟಿ ತುಪ್ಪದಾಗ ಬೀಳುತ್ತ ತಿಳ್ಕೊಂಡ್ರು ತಮ್ಮನ ಹೆಂಡತಿ.
ಆಗಿಲ್ಲ. ಹ್ಮ್ ಏನು ಇಲ್ಲ ಗಳಕ್ಕಿ. ಹೌದು. ಹೌದ. ಹೌದು. ಆಸೆ ಮಾಡುದು ಹೆಣ್ಮಗಳು.
ಆಸೆ ಮಾಡಿ ಗಂಡ ಕರೆದು ಹೇಳ್ತಾಳ, ರೀ ನಿಮ್ಮ ಅಣ್ಣನ ಕಿರಿಕಿರಿ, ನಿಮ್ಮ ಒಯ್ನಿ ಕಿರಿಕಿರಿ, ಚುಕ್ಕೋಳ ಕಿರಿಕಿರಿ, ನನಗ ತಿಂಗಳದಾಗೆ ಸಾಕು ಸಾಕಾಗ್ಯದ್ರಿ, ನಿಮ್ಮ ಅಣ್ಣ ಬೇಕೇನು ನಾ ಬೇಕಂತೇಳಿ ಕೇಳಿದ್ರು ತಮ್ಮನ ಹೆಂಡತಿ.
ಏನಂತ? ಹಾ ಹೌದು ಹೌದು. ಹೌದು. ಹೌದು ಯಪ್ಪ.
ಕುತ್ರ ಹೆಂಡತಿ, ನಿತ್ರ ಹೆಂಡತಿ, ಹೆಂಡತಿ ಶಾರಿಗೆ ಹಿಡ್ಕೊಂಡೆ ತಿರುಗಾಡ್ತಿದ್ದ.
ಒಂದ್ ಮೂರ್ ತಿಂಗಳು ಹಂಗಿರ್ತಾರಪ್ಪ ಅದು.
ಹೆಂಡತಿ ಮಾತು ಕೇಳ್ತಾನ, ಏ ವಿಚಾರ ಮಾಡಕ್ ಹೋಗ್ಬೇಡ, ಬಿಟ್ರು ಒಡ ಹುಟ್ಟಿದ ಅಣ್ಣಗೆ ಬಿಡ್ತೀನಿ ಖರೆ, ನಿನಗ್ ಬಿಡಲ್ಲ ಅಂತ ಹೇಳ್ದೆ ಹೆಂಡತಿ.
ಏನಂತ? ಹ್ಮ್ ಅಪ್ಪನ ಕಾಸಿ ಒಡ ಬಿಟ್ರೆ ಅಣ್ಣಗೆ ಬಿಡಿದ ಕಡೆ ನಿನಗೆ ಬಿಡುದಿಲ್ಲ ಅಂತ ಹೇಳ.
ಬಿಟ್ರ ಬಿಟ್ರ ನಾನು ಸ್ವಂತ ಅಣ್ಣಗೆ ಬಿಡ್ತೀನಿ, ನಾನು ನಿನಗ ಬಿಡಲ್ಲ ಅಂದ ಕೂಡಲೇ ತಮ್ಮನ ಹೆಂಡತಿ ಖುಷಿ ಆಯ್ತು.
ಹಾ ಖುಷಿ ಆಯ್ತು.
ಹಂಗಾದ್ರೆ ಬ್ಯಾರಿ ಮಾಡ್ಕೊಂಡು ಬಂದ್ರು.
ಹೌದು ಹೌದು.
ಬ್ಯಾರಿ ಮಾಡ್ಕೊಂಡು ಬರ್ತೀನಿ ಅಂತ ತಿಳ್ಕೊಂಡು ಅಣ್ಣನ ಬಲಿಯಕ್ ಬಂದತ್ತಾನ.
ಏನಂತ?
ಅಣ್ಣ ಈ ಮನ್ಯಾಗ ಸಟ್ಟ ನಡೆದಾಗಲ್ಲ, ಬ್ಯಾರಿ ಮಾಡಿಕೊಡು.
ನಡೆಯೋದಾಗುದಿಲ್ಲ. ಹಾ
ಬ್ಯಾರಿ ಮಾಡಿಕೊಟ್ಟೆ ಅಂದ್ರೆ ಈ ಊರಾಗಿರ್ತೀನಿ, ಇಲ್ಕಂದ್ರ ಊರ್ ಬಿಟ್ಟು ಹೋಗ್ತೀನಿ ಅಂದ ತಮ್ಮ.
ಹೌದು.
ತಮ್ಮಗ್ ಹೂ ಬೆಳೆಸ್ದಂಗ ಬೆಳೆಸಿದ ಅಣ್ಣ.
ಹಾ ಏನಂತ?
ಆ ಅಣ್ಣ ತಾನ, ತಮ್ಮ ಬಡತನ ಪರಿಸ್ಥಿತಿ ಒಳಗ್ ಹುಟ್ಟಿ ಬಂದೀವಿ, ಈಗ ಒಂದ್ ರೊಟ್ಟಿ ದೇವ್ರು ಕೊಟ್ಟಾನ, ತೊಡಿ ಮಡಿ ಮಾಡಿ ಊಟ ಮಾಡೋಣ ತಮ್ಮ.
ಹುಟ್ಟಿ ಬಂದೀವಿ. ಹಾ ತಮ್ಮ
ಲಗ್ನ ಆಗಿ ವರ್ಷ ಎರಡು ವರ್ಷ ಆಗಿಲ್ಲ, ತಿಂಗಳದಾಗೆ ನೀ ಬ್ಯಾರಿ ಅದಂದ್ರ ಮಂದಿ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೋ, ಮನಿ ಮರ್ಯಾದೆ ಹಾಳ ಮಾಡಬೇಡ ಅಂದ ಕೂಡಲೇ ಅವಾಗ ತಮ್ಮ ತಾನ, ನಾ ನನ್ನ ಹೆಂಡತಿಗೆ ಮಾತು ಕೊಟ್ಟು ಬಂದೀನಿ, ಕರೆ ನಾ ಕೇಳ್ತೀನಿ, ಕರೆ ಮನ್ಯಾಗ ಇದ್ದಿದ್ದು ಕೇಳಲಾಗ್ಯಾದ, ನನಗ್ ಬ್ಯಾರಿ ಮಾಡಿ ಕೊಡು ಅಂದ.
ಹೌದು. ಏನತ್ರಿ? ಕೊಟ್ಟು ಬಂದೀನಿ. ಹೌದೌದು. ಹಾ ಅಂದ.
ಬ್ಯಾರಿ ಮಾಡಿ ಕೊಡು ಅಂದ ಕೂಡಲೇ ಅಣ್ಣ ತಾನ, ತಮ್ಮ ನನ್ನ ಕೈಲಿ ಅಂತೂ ನಾ ಬ್ಯಾರಿ ಮಾಡಿ ಕೊಡೋದು ಆಗುದಿಲ್ಲ, ನಾಲ್ಕು ಮಂದಿಗೆ ನೆರೆಸಿ ನಿನ್ನ ಪಾಲ್ ತಗೋ ಅಂದ.
ಏನಂತ? ಆಗೋದಿಲ್ಲ. ಹೌದೌದು.
ಯಾಕಾಗಲ್ಲ ಅಣ್ಣ ತಿಳಿದುಕೊಂಡು ನಾಲ್ಕು ಮಂದಿಗೆ ನೆರೆಸಿ ಅಣ್ಣ ಗಳಿಸಿರ್ತಕ್ಕಂಥ ಹೊಲದೊಳಗ ಏಳುವರೆ ಎಕರೆ ಹೊಲ ತಗೊಂಡ, ಒಂದು ಮನಿ ತಗೊಂಡ.
ತಗೊಂಡ. ಹೌದು.
ಬ್ಯಾರೆ ಆದ ಬ್ಯಾರೆ ಆದ ಅಣ್ಣ ಒಂದು ಸಣ್ಣ ತಪ್ಪು ಮಾಡ್ದ.
ಬ್ಯಾರದ. ಏನ್ರಿಪ್ಪ ಸಣ್ಣ ತಪ್ಪ?
ಏನ್ ತಪ್ಪು ಮಾಡ್ದ ಅಂತ ಕೇಳಿದ್ರ, ಬ್ಯಾಂಕಿನ ಸಾಲ ಊರನವ್ರ ಸಾಲ ಯಾರ ಮುಂದೆ ಹೇಳಿಲ್ಲ, ತನ್ನ ಕೊಳ್ಳಾಗೆ ಹಾಕೊಂಡ ಅಣ್ಣ.
ಹಾ ಹೌದು.
ಅದೇ ರೋಣಿ ಮಿರ್ಗ ಮಳಿ ಆಗಿತ್ತು.
ಆಗಿತ್ತು.
ಹೊಲಕ್ಕೆ ಬಂದು ಭೂಮಿ ತಾಯಿಗೆ ನಮಸ್ಕಾರ ಮಾಡತ್ತಾನ, ಯವ್ವಾ ತಮ್ಮರ ಕೈ ಬಿಟ್ಟು ಹೋದ, ನಿನಗ ನಂಬಿ ಊರನವ್ರ ಸಾಲ ಬ್ಯಾಂಕಿನ ಸಾಲ ಕೊಳ್ಳಾಗ ಹಾಕೊಂಡಿನ ತಾಯಿ, ಇದರನ್ನು ಪಾರ ಮಾಡತ್ತೇಳಿ ನಮಸ್ಕಾರ ಮಾಡಿ ಬೀಜ ಬಿತ್ತದ, ಬೀಜ ನಾಡ್ತು.
ಏನಂತ? ಹಾ ಹೋದ. ತಾಯಿ ನಾಡ್ತು.
ಮುಂದೆ ಬರ್ತಕ್ಕಂತ ಮಳಿ ಚಂದ ಬರ್ಲಿಲ್ಲ, ಬೆಳೆ ಎಲ್ಲ ನಡಬರಿಕೆ ಒಣಗಿ ಹೋದು.
ಹೌದು.
ಒಂದ್ ಕಾಳು ಸಹಿತ ಅಣ್ಣನ ಕೈಯಾಗ ಬರ್ಲಿಲ್ಲ, ಬಿತ್ತಿದ ಬೀಜ ಅಣ್ಣನ ಕೈಯಾಗ ಬರ್ಲಿಲ್ಲ.
ಬರ್ಲಿಲ್ಲ. ಹೌದು.
ಒಂದು ವರ್ಷ ಆಯ್ತು, ಬ್ಯಾಂಕಿನ ಸಾಲಗಾರರು ಹೊಲಕ್ಕೆ ಬರ್ಲಕತ್ರು, ಊರನ ಸಾಲಗಾರರು ಬಂದು ಮನಿ ಮುಂದೆ ಕುಂದ್ರಕತ್ರು.
ಆಯ್ತು. ಹೌದು ಹೌದು.
ಅಣ್ಣ ಸಾಲಕ್ಕಂಜಿ ಹೊಲಾನ ಬಿಟ್ಟ, ಮನಿನ ಬಿಟ್ಟ, ಹೆಂಡ್ರ ಮಕ್ಕಳಿಗೆ ಬಿಟ್ಟು ಊರೂರು ತಿರ್ಗ್ಯಾಳಕತ್ತ ಹುಚ್ಚಾಗಿ.
ಹುಚ್ಚಾಗಿ. ಹೌದು.
ಒಂದ್ ದಿವಸ ಛೀ ಅನಿಸ್ತು.
ಚಿ ಅನಿಸ್ತು.
ಛೀ ಅನಿಸತ್ತಾನ, ಹಿಂಗೆ ನನ್ನ ಹೆಂಡ್ರ ಮಕ್ಕಳಿಗೆ ಬಿಟ್ಟು ನಾನು ಎಷ್ಟು ದಿವಸ ತಿರ್ಗ್ಯಾಡ್ಲಿ,
ಏನಂತ? ಎಷ್ಟು ದಿವಸ ತಿರುಗಾಡ್ಲಿಲ್ಲ
ನಾ ಇದ್ದಿದ್ದು ಒಂದಲ್ಲ ಒಂದು ದಿವಸ ಸಾಲಗಾರರಿಗೆ ಗೊತ್ತಾಗ್ತದ.
ಗೊತ್ತಾಕದ.
ಸಾಲಗಾರರಿಗೆ ಗೊತ್ತಾಯ್ತಂದ್ರ ನನಗೆ ಹಿಡಿದು ಕಟ್ಟುತ್ತಾರ, ನನಗೆ ಹಿಡಿದು ಕಟ್ಟಿದ್ರ ಅಂದ್ರೆ ನನ್ನ ಮನಿ ಮರ್ಯಾದೆ ಹಾಳಾಗ್ತದ.
ಹಾ ಹಾಳಾಕದ.
ನನ್ನ ಮನಿ ಮರ್ಯಾದೆ ಹಾಳಾಗೋಕ್ಕಿಂತ ಮುಂಚಿತವಾಗಿ ಪ್ರಪಂಚ ಗೆದಿಬೇಕಂದ.
ಹೌದು.
ಪ್ರಪಂಚ ಗೆದ್ದಿದಂದ್ರೆ ಏನು?
ಸಾಯಾದ್ರಿ.
ಸೈಯದ್ ಸಾಯ್ಬೇಕಂದ.
ಹೌದು ಹೌದು.
ಇದು ಯಾರ ಸಲುವಾಗಿ?
ಅಣ್ಣನ ತಮ್ಮನ ಹೆಂಡತಿ ಸಲುವಾಗಿ.
ತಮ್ ತಮ್ಮನ ಹೆಂಡತಿ ಸಲುವಾಗಿ ಸಾಯ್ಬೇಕು, ನನ್ನ ಊರಾಗೆ ಸಾಯ್ಬೇಕು, ನನ್ನ ಮನೆಗೆ ತಲೆ ಕೊಟ್ಟು ಸಾಯ್ಬೇಕಂತ ತಿಳ್ಕೊಂಡು ತನ್ನ ಊರಿಗೆ ಬಂದ.
ಹೌದು. ಹಾ ಹೌದು. ಹಾ
ತನ್ನ ಊರಿಗೆ ಬರುತ್ತಾನ ತಮ್ಮ ಕಟ್ಟಿ ಮ್ಯಾಗ ಕೂತ ನ್ಯಾಯ ಮಾಡಕತ್ತಿದ್ದ.
ಎಲ್ಲ ಅನುಕೂಲ ಇತ್ತು ತಮ್ಮಗ.
ಎಲ್ಲ ಅನುಕೂಲ ಇತ್ತು.
ಹೌದು.
ಹೋಗಿ ತಮ್ಮನ ಮುಂದೆ ಅಣ್ಣ ಕೈ ಒಡ್ತಾನ, ತಮ್ಮ ಈ ವರ್ಷ ಅಂತೂ ಮಳಿ ಚಂದ ಆಗ್ಲಿಲ್ಲ, ಬೆಳಿ ಕೈಗೆ ಬರ್ಲಿಲ್ಲ, ಹೋದ ವರ್ಷ ಒಂದ್ ಸ್ವಲ್ಪ ಜ್ವಾಳ ಕಾಳು ಉಳ್ದಾವ, ಜ್ವಾಳ ಕಾಳಿಗೆ ಹೆಗ್ಗಣ ಇಲಿ ಹತ್ತೇವ್ ತಮ್ಮ, ಹೆಗ್ಗಣಿ ಎಣ್ಣೆ ಒಯ್ಬೇಕತ್ತೀನಿ, ರೊಕ್ಕ ಇಲ್ಲ, ರೊಕ್ಕ ಕೊಡು ತಮ್ಮ ಅಂತೇಳಿ ಅಣ್ಣ ಬೇಡ್ಕೊಳಕತ್ತ ತಮ್ಮನ ಮುಂದ.
ಏನಂತ? ಹಾ ಆಗ್ಲಿಲ್ಲ. ಹೌದು. ಹೌದು. ತಮ್ಮ ಹೌದು.
ಕೂಡಿದ್ದಾಗ ಟಾರ್ಚ್ ಬಟ್ಟೆ ಹಾಕೊಂಡು ತಿರುಗಾಡ್ತಿದ್ದ ಅಣ್ಣ.
ಹೌದು.
ಅಣ್ಣನ ಬಟ್ಟಿ ಹೊಲಸಾಗಿದ್ದು, ಅಣ್ಣನ ಬಟ್ಟಿ ಹರಿದಿದ್ದು, ಅಣ್ಣನ ಪರಿಸ್ಥಿತಿ ನೋಡಿ ತಮ್ಮಗ ದುಃಖ ಆಗ್ಲಕತ್ತು.
ಆಗಿದ್ದು, ಹೌದು, ಅಲಕತ್ತು.
ಅವಾಗ ತಮ್ಮ ತಾನ, ಅಣ್ಣ ನೀ ದೊಡ್ಡ ಮದಿಯೋ, ನೀ ದೊಡ್ಡವನದೊಂದು ಸ್ವಾಭಿಮಾನವನ್ನು ಬಿಟ್ಟು ಸಣ್ಣವನ ಮುಂದೆ ಕೈ ಒಡ್ತಿ.
ಏನಂತ? ಹಾ, ಹೌದು, ಹಾ,
ಅಣ್ಣ ನಿನಗ್ ರೊಕ್ಕ ಕೊಟ್ರೆ ಭಿಕ್ಷೆ ಕೊಟ್ಟಂಗ ಆಗ್ತದ, ಅಣ್ಣ ನಿನಗ್ ರೊಕ್ಕ ಕೊಟ್ರೆ ಭಿಕ್ಷೆ ಕೊಟ್ಟಂಗ ಆಗ್ತದ, ನಿನಗ್ ರೊಕ್ಕ ಕೊಡಂಗಿಲ್ಲ ಹೆಗ್ಗಣಿ ಎಣ್ಣೆನೆ ಕೊಡ್ತೀನಿ ಅಂತ ತಮ್ಮಿದ್ದಾವ.
ಹೌದು, ಹೌದು,
ಅಣ್ಣ ನಿನಗ್ ರೊಕ್ಕ ಕೊಟ್ರೆ ಭಿಕ್ಷೆ ಕೊಟ್ಟಂಗ ಆಗ್ತದೋ, ರೊಕ್ಕ ಕೊಡಂಗಿಲ್ಲ ಅಣ್ಣ, ನಿನಗೆ ಹೆಗ್ಗಣಿ ಎಣ್ಣೆನೆ ಕೊಡ್ತೀನಿ ಅಂತ ತಿಳ್ಕೊಂಡು ಓಡ್ಕೋತ ಓಡ್ಕೋತ ಅಂಗಡಿಗೆ ಹೋಗಿ ಹೆಗ್ಗಣಿ ಎಣ್ಣೆ ತಂದ ಅಣ್ಣನ ಕೈಯಾಗ ಕೊಟ್ಟ.
ಹಾ, ಹೌದು, ಕೊಡುದಿಲ್ಲ. ಕೊಟ್ಟ.
ಅಣ್ಣ ಕುಲು ಕುಲು ನಗಲಕತ್ತ, ಅಣ್ಣ ನಗಲಕತ್ತನ ತಿಳ್ಕೊಂಡು ತಮ್ಮನ ನಗಲಕತ್ತ.
ನಗಲಕತ್ತ.
ಅಣ್ಣ ಸಾಯ್ತನ್ನ ತಮ್ಮ ಗೊತ್ತಿಲ್ಲ, ಅಣ್ಣ ಸಾಯ್ತನ್ನ ತಮ್ಮ ಗೊತ್ತಿಲ್ಲ.
ಗೊತ್ತಿಲ್ಲ. ಹಾ
ಅದೇ ಖುಷಿ ಒಳಗ ಅಣ್ಣ ಮನೆಗೆ ಬಂದ.
ಹಾ,
ಮನೆಗೆ ಬರತ್ತಾನ ಹೆಂಡತಿ ಅನ್ನ ಕೊಲಿ ಮ್ಯಾಗ ಇಟ್ಟಿದ್ರು, ಅನ್ನ ಕುದಿಲಿಕತ್ತಿತ್ತು.
ಹೌದು ಹೌದು, ಕುದಿಲಿಕತ್ತಿತ್ತ ಅನ್ನ. ಹೌದು
ಆ ಕುದಿರ್ತಕ್ಕಂತ ಅನ್ನದೊಳಗ ವಿಷ ಹಾಕ್ಲಕತ್ತ ಅಣ್ಣ.
ಹೌದು, ಏನತ್ರಿ?
ವಿಷ ಏನಂತೇಳಿ ಹಾಕ್ತದ ಅಂತ ಕೇಳಿದ್ರ, ಇವತ್ತು ಊಟ ಭಾರಿ ಆಗ್ತದ್ರು ಅಂತೇಳಿ ಹಾಕದ.
ಹ್ಮ್, ಹೌದು,
ಭಾರಿ ಆಗ್ತದ್ರು ಅಂದ ಕೂಡಲೇ ಹೆಂಡತಿ ಅಲ್ಲೇ ಕೂತಿದ್ಳು.
ಹಾ,
ಹೆಂಡತಿಗೆ ಗೊತ್ತಾಯ್ತು, ಕಣ್ಣಾಗಿ ನೀರು ಹನಿ ಹನಿಯಾಗಿ ತಳಗ ಬೀಳಕತ್ತು.
ಹೌದು
ತಾಯಿ ತೊಡಿ ಮೇಲೆ ಮಕ್ಕಳು ಮಲ್ಕೊಂಡಿದ್ದು.
ಹೌದು, ಏನಂತ?
ಮಕ್ಕಳು ಕೇಳ್ತಾವ ತಾಯಿಗೆ, ಯವ್ವ ಈ ಅನ್ನ ಯಾವಾಗ ಕುದಿತದ, ಯಾವಾಗ ನಮಗ ತುತ್ತು ಮಾಡಿ ಉಣಿಸ್ತೇ ತಾಯಿ ಅಲ್ಲಕತ್ತು ಮಕ್ಕಳು.
ಹಾ, ಹೌದು, ಮಕ್ಳು ಹಸ್ತೀವ್ರಿಪ್ಪ.
ಮಕ್ಕಳು ಹಸ್ತಿದ್ದು, ಅವ್ವ ಅನ್ನ ಯಾವಾಗ ಕುದಿತದ, ಯಾವಾಗ ನಮಗ ತುತ್ತು ಮಾಡಿ ಉಣಿಸ್ತೇ ಅಂದ ಕೂಡಲೇನೆ ಆ ಮಕ್ಕಳ ಮಾತು ಕೇಳಿ ತಾಯಿ ಕಣ್ಣಾಗಿ ನೀರು ಸೆರಗ ತೊಯ್ದು ನೆಲ ತೊಯ್ಲಿಕತ್ತು, ಸೆರಗ ತೊಯ್ದು ನೆಲ ತೊಯ್ಲಿಕತ್ತು.
ಹಾ ಹಾ, ಹೌದು ಹೌದಪ್ಪ, ಹೌದು
ಅನ್ನ ಕುದೀತು.
ಹೌದು, ಕುದೀತು.
ಆ ಕುದ್ದಿರ್ತಕ್ಕಂತ ಅನ್ನ ತಾನು ಬಡಿಸ್ಕೊಂಡ್ಳು, ಗಂಡಗನು ಬಡಿಸಿದ್ಳು, ಮಕ್ಕಳಿಗೆ ಬಡಿಸ್ಬೇಕಂತ ತಾಯಿ ಕೈ ನಡಗಲು ಚಾಲು ಮಾಡೋದು.
ಹಾ, ಪಾಪ ಹೆತ್ತ ಕರಳ.
ಮಕ್ಕಳಿಗೆ ಇಸದನ್ನ ನೀಡಬೇಕಂತಳ ಕೈ ನಡಗಲು ಚಾಲು ಮಾಡುದು.
ಹಾ, ಏನಂತ?
ಗಂಡ ಹೇಳ್ತಾನ, ಸತಿ ಗಟ್ಟಿ ಧೈರ್ಯ ಮಾಡು, ನಾವೇ ಹೋದ ಮೇಲೆ ನಮ್ಮ ಮಕ್ಳು ಯಾರ ಆಶ್ರಯದೊಳಗಿರ್ಬೇಕಾ?
ಗಟ್ಟಿ ಧೈರ್ಯ ಮಾಡು. ಹೌದು,
ನಮ್ಮ ಮಕ್ಳು ಯಾರಿಗ್ ಭಾರ ಆಗದ್ ಬೇಡ, ನಮ್ಮ ಮಕ್ಳು ಯಾರಿಗ್ ವಜ್ಜೆ ಆಗದ್ ಬೇಡ, ನಮ್ಮ ಮಕ್ಕಳಿಗೆ ನಮ್ಮ ಸಂಗಟ ಕರ್ಕೊಂಡು ಹೋಗುನು ಸತಿ ಅಂತೇಳಿ ಇವನು ಹೆಂಡತಿ ತೆಕ್ಕಿಗೆ ಬಿದ್ದಳಕತ್ತ.
ಬೇಡ. ಹೌದು, ಅಳ್ಳಕತ್ತ.
ಹೆಣ್ಮಗಳು ಗಟ್ಟಿ ಧೈರ್ಯ ಮಾಡಿದ್ರು.
ಹೌದು,
ಗಟ್ಟಿ ಧೈರ್ಯ ಮಾಡಿ ಇಸದನ್ನ ನೀಡಿದ್ರು.
ಹಾ,
ಹಸ್ತಿರ್ತಕ್ಕಂತ ಮಕ್ಕಳು ಊಟ ಮಾಡ್ಲಕತ್ತು, ಇಸ ಏರ್ಲಕತ್ತು, ಕೀಡಿ ಮರಿಯಾಗಿ ಒದ್ದಾಡ್ಲಕತ್ತು ಮಕ್ಕಳು, ಕೀಡಿ ಮರಿಯಾಗಿ ಒದ್ದಾಡ್ಲಕತ್ತು.
ಹೌದು, ಹಾ,
ಮಕ್ಕಳ ಕಷ್ಟ ನಾವೇಲೆ ನೋಡೋಣ ತಿಳಿದುಕೊಂಡು ಇವರು ಗಂಡ ಹೆಂಡತಿ ಇಸದನ್ನ ಊಟ ಮಾಡಿ ಜಾಗಿನ ಮ್ಯಾಗ ಒದ್ದಾಡಿ ಪ್ರಾಣ ಬಿಟ್ರು.
ಹೌದು,
ತಾಯಿ ತಂದೆ ಸತ್ತ ಮ್ಯಾಲ ಒಂದೊಂದಾಗಿ ಒಂದೊಂದಾಗಿ ಮಕ್ಕಳು ಸಾಯ್ಲಿಕತ್ತು.
ಸಾಯ್ಲಿಕತ್ತು.
ಎಲ್ಲಾರು ಸತ್ರು, ಮನೆ ತುಂಬಾ ಹೆಣ ಬಿದ್ದು, ಅದ್ರೊಳಗ ಒಂದು ಸಣ್ಣ ಕೂಸು ಸ್ವಲ್ಪ ಉಂಡಿತ್ತು, ಇಸ ಏರಾರ್ದಾಗಿತ್ತು, ತುಸು ಉಂಡಿತ್ತು, ಇಸ ಏರ್ಲಕತ್ತಿತ್ತು.
ಹಾ, ಬಿದ್ದು. ಹೌದು, ತುಸು ಉಂಡಿತ್ತು. ಹಾ, ಹೌದು,
ನಮ್ಮ ಅಪ್ಪ ನಮ್ಮ ಅವ್ವ ನನ್ನ ಅಣ್ತಮ್ರು ಸತ್ತಿರ್ತಕ್ಕಂಥ ವಿಷಯ ಮಗಲನ ಮನೆ ನಮ್ಮ ಕಾಕ ಹೇಳ್ಬೇಕಂತ ತಿಳಿದುಕೊಂಡು ರಾತ್ರಿ ಬರೋದಾಗ ಕಾಕ ಕಾಕ ಅಂತದ ಕೂಸ ಬಾಯಿದ ರಗತ ಸಿಗ್ಲಿಕ್ಕತ್ತದ.
ವಿಷಯ. ಹೌದಪ್ಪ, ಹೌದು.
ಕಾಕ ಕಾಕ ಅಂತದ ಕೂಸ ಬಾಯಿನ ರಗತ ಜಿಗಿಲಿಕತ್ತಾದ.
ಹೌದು.
ಕಾಕನ ಮನಿ ಸನಿ ಮಾಡ್ಕೊಳಕತ್ತಾದ.
ಹಾ.
ಕಾಕನ ಮನಿ ಬತ್ತು, ಕಾಕನ ಮನಿ ಬಾಕಲು ಬಡಿಬೇಕತ್ತದ ಕೂಸು.
ಬತ್ತು.
ಕೂಸಿನ ಕೈಯಾಗ ತ್ರಾಣಿಲ್ಲ.
ಇಲ್ಲ.
ಕೂಸುನು ಕಾಕನ ಹೊಸ್ತಲ ಮ್ಯಾಗ ತಲೆ ಕೊಟ್ಟು ಪ್ರಾಣ ಬಿಡ್ತು.
ಬಿಡ್ತು.
ಕಾಕನ ಹೊಸ್ತಲ ಮ್ಯಾಗ ತಲೆ ಕೊಟ್ಟು ಪ್ರಾಣ ಬಿಡ್ತು.
ಹೌದು. ಹಾ.
ಮುಂಜಾನೆ ಅದು ಕಾಕ ಬಾಕಲು ತೆಗದ. ಬಾಕಲು ತೆಗೆದು ನೋಡತ್ತಾನ ಅಣ್ಣನ ಮಗ ಹೊಸ್ತಲಕ್ಕೆ ತಲೆ ಕೊಟ್ಟು ಮಲ್ಕೊಂಡದ ತಿಳ್ಕೊಂಡ.
ತಿಳ್ಕೊಂಡ.
ಅಣ್ಣಗ ವೈನಿಗೆ ಬೈತಾನ.
ಏನಂತ ಬೈತಾನ?
ನಮ್ಮ ಅಣ್ಣ ನಮ್ಮ ವೈನಿ ಎಷ್ಟು ಹುಚ್ಚದಾರೋ, ಬೇಡದವ್ರಿಗೆ ದೇವ್ರ ಮಕ್ಕಳು ಕೊಡಂಗಿಲ್ಲ.
ಹೌದು. ಹೌದು.
ಬಂಗಾರ ಅಂತ ಮಕ್ಕಳು ಕೊಟ್ಟಾನ ಇವರಿಗೆ.
ಹಾ.
ಮಕ್ಕಳು ಖಬರಿ ನೋಡ ತಿಳಿದುಕೊಂಡು ಎತ್ತಿ ಒಯ್ದ ತನ್ನ ಮಂಚದ ಮ್ಯಾಗ ಮಲಗಿಸ್ಬೇಕಂತಾನ.
ಹೌದು.
ಕೂಸು ಹೆಡಕಾಗಿತ್ತು.
ಹೌದು.
ಸತ್ಯದ ಗೊತ್ತಾಯ್ತು.
ಗೊತ್ತಾಯ್ತು.
ನಮ್ಮ ಅಣ್ಣನ ಮಗ ನನ್ನ ಮನೆ ಮುಂದೆ ಸತ್ತಾದ.
ಸತ್ತಾದ.
ನಮ್ಮ ಅಣ್ಣ ನಮ್ಮ ವೈನಿ ನನ್ನ ಬಗ್ಗೆ ಏನಾದ್ರೂ ತಪ್ಪು ತಿಳ್ಕೊಬಹುದು.
ಹೌದು.
ಮೊದಲು ನಮ್ಮ ಅಣ್ಣಗ ನಮ್ಮ ವೈನಿಗೆ ಹೇಳ್ಬೇಕಂತ ತಿಳ್ಕೊಂಡು ಅಣ್ಣ ಅಣ್ಣ ವೈನಿ ವೈನಿ ಅಂತ ಬಂದು ಮನ್ಯಾಗ ಹಣಿಕೆ ಹಾಕದ.
ಹಾ.
ಮನಿ ಬಾಕಲು ತೆರೆದಿತ್ತು, ಮನಿ ತುಂಬ ಹೆಣ ಬಿದ್ದಿದ್ದು.
ಹೆಣ ಬಿದ್ದಿದ್ದು.
ಕೂಸಿಗೆ ಅಲ್ಲೇ ಇಳಿಸದ.
ಇಳಿಸದ.
ಇಳಿಸಿ ಅಣ್ಣನ ಸನಿ ಬಂದತ್ತಾನ.
ಏನತ್ತಾನ?
ಅಣ್ಣ ಎಂತ ಗಾತ್ ಮಾಡಿದ್ವು, ಎಂತ ಕರ್ಮದಾಗ ಹಾಕಿದ್ವು, ಇದೇ ಕೈ ಮುಟ್ಟ ಇಸ ತಗೊಂಡು ಪ್ರಾಣ ಬಿಟ್ಟಲ್ಲ ನನ್ನ ಅಣ್ಣ ಅಂತೇಳಿ ಅಣ್ಣನ ಮ್ಯಾಗ ಬಿದ್ದು ಬೋರಾಡಿ ಹೇಳಕತ್ತ.
ಹಾ. ಹೌದು. ಹೌದು. ಅಳ್ಳಕತ್ತ.
ಅಣ್ಣ ನೀ ಇರ್ಲಾರ್ದಿ ಈ ಭೂಮಿ ಮ್ಯಾಲ, ನಿನ್ನ ಮಕ್ಕಳು ಇರ್ಲಾರ್ದಿ ಈ ಭೂಮಿ ಮ್ಯಾಲ, ಒಂದು ಹೆಣ್ಣಿಗೋಸ್ಕರ ಇರ್ಬೇಕಲ್ಲ ನಾನು.
ಹಾ. ಹೌದು. ನಾ ಯಾಕಿರ್ಲಿ? ಹಾ.
ಆ ಹೆಣ್ಣು ನನಗ ನಿನಗ ದೂರ ಮಾಡ್ಯದ ಅಣ್ಣ.
ಹೌದು.
ಆ ಹೆಣ್ಣು ನಿಮಗೆ ಈ ಪರಿಸ್ಥಿತಿ ತಂದದ ಅಣ್ಣ.
ಹಾ.
ಆ ಹೆಣ್ಣು ನನಗ ಬ್ಯಾಡ, ನಾನು ನಿನ್ನ ಸಂಕಟ ಸಾಯ್ತೀನೋ ಅಣ್ಣ ತಿಳಿದುಕೊಂಡು ಅದೇ ಅದೇ ಇಸದನ್ನ ಊಟ ಮಾಡಿ ತಮ್ಮನ ಪ್ರಾಣ ಬಿಟ್ಟ.
ಬೇಡ. ಹೌದು. ಇದು ಯಾರ್ದಿಂದ?
ಇದು ಯಾರದಿಂದ? ತಮ್ಮನ ಹೆಂಡತಿಯಿಂದ, ನಿಮ್ಮ ಮೌನದಿಂದ.
ಹೌದು. ಹಲೋ.
ನೀವ್ ಹೇಳ್ತೀರಿ ನಮ್ಮ ಅವ್ವ ಮನಸ್ಸು ಮಾಡಿದ್ರ ಉಳಿಸ್ತಾಳ ಅಂತ ಹೇಳ್ತೀರಿ.
ಅವು ಹೆಚ್ಚಿಗೆ ಇಲ್ಲಾಂದ್ರೆ ಮಲ್ಡ್ರು ಮಾಡ್ತಾರ ಅಂತ ಹೇಳ್ತೀರಿ. ಮಲ್ಡ್ರು ಮಾಡೋದು ಕರೆನೇ ಅದು. ಇಲ್ಲ ಬೋರ್ಡ್ ಇಲ್ಲ ಬಸ್ ಹತ್ತಾರೆ
ಮತ್ತ ಮರ್ಡರ್ ಮಾಡೋರು ನೀವ್ ಹೆಂಗ್ ಹೆಚ್ಚಿಗೆ ಆಗ್ತಿರೋ?
ಆ?
ಆ ಒಂದು ಹೆಣ್ಣಿನ ಜೀವ ಹೊಡೆದ್ರಿ, ಒಂದು ಸ್ವಂತ ಗಂಡನ ಜೀವ ಹೊಡೆದ್ರಿ, ಮಕ್ಕಳ ಜೀವ ಹೊಡೆದ್ರಿ,
ಹೊಡೆದ್ರಿ. ಒಂದು ಫ್ಯಾಮಿಲಿನೇ ಹೊಡೆದ್ರಿ ಕರೆ.
ಒಂದು ತುಂಬಿದ ಸಂಸಾರ ನೀವು ಸಾಯಿ ಹೊಡಿತೀರಂದ್ರ ನೀವ್ ಹೆಂಗ್ ಹೆಚ್ಚಿಗೆ ಆಗ್ತೀರಪ್ಪ? ನೀವು ಹೆಚ್ಚಿಗೆ ಆಗ್ಲಿಕ್ಕೆ ಬರುದಿಲ್ಲ.
ಬರೋದಿಲ್ಲ.
ಕುಂತಿ ಕರ್ಣಗ್ ಹಾಡಿದಳು.
ಹಾ. ಹೊಡೆದ್ರು.
ಎದರದಿಂದ? ಸೂರ್ಯ ದೇವನ ಮಂತ್ರದಿಂದ.
ಹೌದು.
ಇನ್ನ ಲಗ್ನ ಆಗಿದಿಲ್ಲ ಕುಂತಿದ್ದು, ಕುಂತಿದ್ದ ಲಗ್ನ ಆಗಿದಿಲ್ಲ.
ಆಗಿದ್ದಿಲ್ಲ. ಹಾ.
ಸೂರ್ಯ ದೇವನ ಮಂತ್ರದಿಂದ ಕಿವಿದಿಂದ ಕರ್ಣಗ್ ಹಾಡಿದಳು.
ಹೊಡೆದ.
ಗಂಡಿರ್ಲಾರ್ದೆ ಈ ಮಗ ಹುಟ್ಟ್ಯಾದ, ಜಗತ್ತಿನೊಳಗ ನನಗ ಅಪಕೀರ್ತಿ ಬರ್ತದ, ನನಗ ಅಪಕೀರ್ತಿ ಬರ್ಬಾರ್ದು ಅಂತ ತಿಳ್ಕೊಂಡು ಹೊಟ್ಟಿನೇ ಹುಟ್ಟಿರ್ತಕ್ಕಂಥ ಕೂಸಿಗೆ ನೀರಾಗ ಬಿಟ್ಟಾಳ ಕುಂತಿ.
ಹಾ. ಹೌದು ಹೌದು. ಹಾ. ಕುಂತಿ.
ನಿಮ್ಮ ತಾಯಿ
ಹೌದು.
ಹುಟ್ಟಿದ ಕೂಸಿಗೆ ಎತ್ತಿ ಒಯ್ದು ನೀರಾಗ ಬಿಟ್ಟಾಳ ಅಂದ ಬಳಕ ಆ ನಿಮ್ಮವ್ವ ಹೆಂಗ್ ಹೆಚ್ಚಿಗೆ ಆಗ್ತಾಳ?
ನೀರ ಹೆಚ್ಚಿನಕ್ಕಾಗಿರೋದು ತಗೊಂಡು ಸಾಕಬೇಕಾಗಿತ್ತು.
ತಗೊಂಡು ಮನೆಗೆ ಹೋಗ್ಬೇಕಾಗಿತ್ತು.
ಹಾ.
ಅದೇ ಕೂಸಿಗೆ ತಗೊಂಡು ಲಗ್ನ ಆಗ್ಬೇಕಾಗಿತ್ತು.
ಹೌದು.
ಯಾಕಾಗ್ಲಿಲ್ಲ?
ಯಾಕಾಗ್ಲಿಲ್ಲ?
ನಿಮ್ಮವ್ವ ನಿಮ್ಮವಂದೇ ನೋಡ್ಕೊಂಡ್ರು ಖರೆ, ಆ ಕೂಸಿಂದ ನೋಡ್ಕೊಲಿಲ್ಲ.
ಹೌದು.
ನಿಮ್ಮವ್ವ ತನ್ನ ಕೀರ್ತಿ ಹಾಳಾಗ್ತದ ಈ ಕೂಸಿಂದ ತಿಳ್ಕೊಂಡು ಆ ಕೂಸಿಗೆ ಎತ್ತಿ ಒಯ್ದು ನೀರಾಗ ಬಿಟ್ಟಳಪ್ಪ ನಿಮ್ಮವ್ವ.
ಹಾ,
ನಿಮ್ಮವ್ವ ಹೆಚ್ಚಿನಕ್ಕೆ ಆಗೋದಿಲ್ಲ.
ಆಗೋದಿಲ್ಲ.
ಜಗತ್ತಿನೊಳಗ ನಮ್ಮ ಅಪ್ಪನೇ ಹೆಚ್ಚಿನವದಾನ.
ಅದಾನ.
ಹುಡ್ಸವ ಬ್ರಹ್ಮದಾನ, ರಕ್ಷಣೆ ಮಾಡವ ವಿಷ್ಣು ಅದಾನ, ಲಯ ಮಾಡವ ಮಹೇಶ್ವರ ಅದಾನ.
ಅದಾನ. ಹೌದು, ಅದಾನ. ಹೌದು.
ಲಯ ಮಾಡವ ಮಹೇಶ್ವರ ಅದಾನ.
ಹೌದು ಹೌದು.
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ.
ಹೌದು, ಧಾನ ಧಾನ.
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೋಸುವಂತ ಗಾಳಿಯು ನಿಮ್ಮ ದಾನ.
ಹಾ,
ನಿಮ್ಮ ದಾನವನ್ನುಂಡು ಬಗಳುವ ಪುಣ್ಯಗಳನ್ನು ಏನಂಬೆ ಕಾರಣ ರಾಮನಾಥ ಅಂತೇಳಿ ಜೇಡರ ದಾಸಿಮಯ್ಯನವ್ರು ಹೇಳ್ಯಾರ.
ಹೇಳ್ಯಾರ.
ಭೂಮಿನೂ ನಮ್ಮ ಅಪ್ಪನೇ ತಯಾರು ಮಾಡ್ಯಾನ.
ಹೌದು.
ಇದೇನದಲ್ಲ ನಿಮ್ಮವ್ವ, ನಿಮ್ಮವ್ವನು ನಮ್ಮ ಅಪ್ಪನೇ ತಯಾರು ಮಾಡ್ಯಾನ.
ಹಾ, ಹೌದು ಹೌದು.
ಅದಕ್ಕೆ ಇರ್ಲಿ.
ಇರ್ಲಿ.